ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಸರಣಿ ವರದಿ ಮುಂದುವರಿತಾ ಇದೆ. ಸಾಕಷ್ಟು ವಿಚಾರವನ್ನು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ದೊಡ್ಡ ಮಟ್ಟಿಗಿನ ಸಂಚಲನವೇ ಶುರುವಾಗಿದೆ. ಇಡೀ ರಾಜ್ಯಾದ್ಯಂತ ಚರ್ಚೆ ಮಾಡ್ತಾ ಇದ್ದಾರೆ. ಬಹಳ ಬೇಸರದ ಸಂಗತಿ ಅಂದ್ರೆ ಅದರ ನಡುವೆಯೂ ಕೂಡ ಪ್ರಕರಣದ ದಿಕ್ಕು ತಪ್ಪಿಸುವಂತಹ ಕೆಲಸ ಅಥವಾ ಬೇರೆ ಬೇರೆ ವಿಚಾರಗಳನ್ನು ಜನರ ತಲೆಯಲ್ಲಿ ತುಂಬುವಂತಹ ಕೆಲಸ ಅಂಥದ್ದೆಲ್ಲವೂ ಕೂಡ ಮುಂದುವರಿತಾ ಇದೆ. ಹೀಗಾಗಿ ಪ್ರತಿ ವಿಚಾರಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ನಮಗೆ ಸರಿಯಾದಂಥ ಕ್ಲಾರಿಟಿ ಸಿಗಬೇಕಾಗತ್ತೆ. ಸಂಬಂಧಪಟ್ಟಂಥವ್ರನ್ನ ಮಾತಾಡಿಸಿದಾಗ, ಆ ಜಾಗಕ್ಕೆ ಬಂದಾಗ ಮಾತ್ರ ಒಂದಷ್ಟು ವಿಚಾರಗಳನ್ನ ಅರಿತುಕೊಳ್ಳೋದಿಕ್ಕೆ ಸಾಧ್ಯ. ನಾನೀಗಾಗಲೇ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನಿದೆ, ಬೇರೆ ಬೇರೆ ಒಂದಷ್ಟು ಟೆಕ್ನಿಕಲ್ ವಿಚಾರ ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದರ ಮುಂದುವರಿದ ಭಾಗವಾಗಿ ಇದೀಗ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ನನ್ನ ಜೊತೆಗೆ ಈಗ ಇರುವಂತವರು ಪುರಂದರ ಅಂತ ಹೇಳಿ, ಸೌಜನ್ಯಳ ಸೋದರ ಮಾವ. ಕೊನೆಯ ಕ್ಷಣದಲ್ಲಿ ಸೌಜನ್ಯಳನ್ನ ನೋಡಿದಂಥವರಲ್ಲಿ ಇವರು ಕೂಡ ಒಬ್ರು. ಆಗ ದೊಡ್ಡ ಮಟ್ಟಿಗಿನ ಒಂದು ಕಾನೂನು ಹೋರಾಟ ಎಲ್ಲವೂ ಕೂಡ ಶುರುವಾಗುತ್ತಲ್ಲ, ಆ ಕಾನೂನು ಹೋರಾಟದಲ್ಲಿ ಪ್ರಮುಖವಾಗಿ ಭಾಗಿಯಾದಂಥವರಲ್ಲಿ ಇವರೂ ಕೂಡ ಒಬ್ಬರು. ನಾವೆಲ್ಲೋ ಕುತ್ಕೊಂಡು ಮಾತಾಡಿದ್ರೆ ಯಾವ ವಿಚಾರಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಸಿಗೋದಿಲ್ಲ. ಸಂಬಂಧಪಟ್ಟಂಥವ್ರನ್ನ ಮಾತಾಡಿಸಿದಾಗ ಮಾತ್ರ ಆಗ ಏನಾಗಿತ್ತು, ಏನೆಲ್ಲ ಬೆಳವಣಿಗೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಾಗ ನಮಗೆ ವಿವರ ಸಿಗೋದಿಕ್ಕೆ ಸಾಧ್ಯ. ನಾನು ಕಂಪ್ಲೀಟ್ ಮಾತಾಡಿಸ್ತಾ ಹೋಗ್ತೀನಿ. ಅವರ ಅಭಿಪ್ರಾಯವನ್ನ ಅಥವಾ ಆ ಸಂದರ್ಭದಲ್ಲಿ ಏನಾಯ್ತು ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದೆನೂ ಕೂಡ ನಾನು ನಿಮ್ಮನ್ನು ಒಮ್ಮೆ ಮಾತಾಡಿಸಿದ್ದೆ, ಈಗ ಮತ್ತೊಮ್ಮೆ ಮಾತಾಡಿಸುವಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಒಂದು ಬಿರುಗಾಳಿ ಶುರುವಾಗಿದೆ. ಎಲ್ಲರೂ ಒಗ್ಗಟ್ಟಾಗಿ ಒಂದು ಮುಂದುವರಿಸ್ಕೊಂಡು ಹೋದ್ರೆ ಕಾನೂನು ರೀತಿಯಲ್ಲಿ ಏನಾದರೂ ಆಗಬಹುದು ಎನ್ನುವಂಥ ನಂಬಿಕೆ, ಭರವಸೆ. ಈಗ ಆರಂಭದ ದಿನಗಳಿಂದ ಶುರು ಮಾಡ್ತೀನಿ ನಾನು. ಅಕ್ಟೋಬರ್ 9, 2012 ಏನಾಯ್ತು ಅವತ್ತಿನ ದಿನ?
ಅವತ್ತು ನಮ್ಮ ಮನೆಯಲ್ಲಿ ಹೊಸ ಅಕ್ಕಿ ಊಟ ಇತ್ತು ಸರ್.
ಹ್ಮ್
ಹಾಗೆ ಬೆಳಿಗ್ಗೆ ಸೌಜನ್ಯ ಕಾಲೇಜಿಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಏನು ತಿಂದಿರಲಿಲ್ಲ.
ಹ್ಮ್
ಅಂದರೆ ನಮ್ಮ ಕಡೆ ಹೊಸ ಅಕ್ಕಿ ಊಟ ಅಂತ ಹೇಳಿದರೆ ಮನೆಯಲ್ಲಿ ಎಲ್ಲರೂ ಉಪವಾಸ ಅವತ್ತು, ಒಂದು ದೇವರ ಕೆಲಸ ಅಂತೇಳಿ.
ಹ್ಮ್
ಹಾಗೆ ಯಾರು ಬೆಳಿಗ್ಗೆ ಯಾರು ಏನು ತೊಗೊಳಲ್ಲ, ಒಂದು ಏನೋ ಒಂದು ಗ್ಲಾಸ್ ನೀರು ಕುಡಿತಾರೆ ಅಷ್ಟು ಬಿಟ್ಟರೆ.
ಹ್ಮ್
ಮಧ್ಯಾಹ್ನ ಎಲ್ಲರನ್ನು ಸ್ವಲ್ಪ ಜನ ಸೇರಿಸ್ತೀವಿ ಮನೆ ಕಡೆ, ಎಲ್ಲ ಊಟಕ್ಕೆ ಕರಿತೀವಿ.
ಹ್ಮ್
ಹೊಸ ಅಕ್ಕಿ ಊಟ ಒಂದು ಸಂಭ್ರಮ ಅದು ನಮಗೆ.
ಹೌದು.
ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಈ ಊರಲ್ಲಿ ಗದ್ದೆ ಭತ್ತ ಮಾಡುವವರಿದ್ದರೆ ಅವರು ಹೊಸ ಅಕ್ಕಿ ಊಟ ಮಾಡುವಂಥ ವಾಡಿಕೆ ಇರುವಂಥ ಸರ್.
ಹ್ಮ್ ಹ್ಮ್
ಹಾಗೆ ಸೌಜನ್ಯ ಅವಳು ಮೊದಲಿಂದಲೂ ಒಂದು ದೈವ ಭಕ್ತೆ, ದೇವರ ಭಕ್ತೆ ಅವಳು.
ಹ್ಮ್
ಅಂಥದ್ದು ಏನೋ ದೇವರ ಕೆಲಸ ಏನೋ ಇದ್ದರೂ ಕೂಡ ಅವಳು ಇದೇ ರೀತಿ ಯಾವಾಗಲೂ ಉಪವಾಸ ಇರೋದು, ದೇವರದ್ದು ಸ್ಮರಣೆ ಮಾಡೋದ್ರಲ್ಲಿ ಅವಳು ಎಲ್ಲ ಮಕ್ಕಳಿಗಿಂತ ಒಂದು ಹೆಜ್ಜೆ ಮುಂದೆ ಇರುವವಳು ಅವಳು.
ಹ್ಮ್ ಹ್ಮ್
ಅವತ್ತು ಹಾಗೆ ಬೆಳಿಗ್ಗೆ ತಾಯಿ ಹತ್ರ ನಾನು ಹೋಗ್ತೇನೆ, ಮಧ್ಯಾಹ್ನ ಬೇಗ ಬರ್ತೇನೆ ಅಮ್ಮ, ಇವತ್ತು ನಮಗೆ ಲಾಸ್ಟ್ ಎಕ್ಸಾಮ್, ಇವತ್ತು ನಾಳೆಯಿಂದ ಇವತ್ತು ಮಧ್ಯಾಹ್ನ ಮೇಲೆ ರಜೆ ಸಿಕ್ಕಿದರೆ ನಾಳೆನೂ ಇನ್ನು ನಮ್ಮ ರಜೆ ಇದೆ, ನಾವು ಹೊರನಾಡು ಕ್ಷೇತ್ರಕ್ಕೆ ಹೋಗೋಣ ಅಂತೇಳಿ ಹೊಸ ಬಟ್ಟೆ ಸ್ಟಿಚ್ ಮಾಡಲಿಕ್ಕೆ ಅಲ್ಲಿ ನೇತ್ರಾವತಿಯಿಂದ ಬರಬೇಕಾದ್ರೆ ಒಂದು ಭಟ್ರ ಮನೆ ಇದೆ, ಅವ್ರ ಮನೆ ಸ್ಟಿಚ್ ಮಾಡೋಕ್ಕೆ ಅಂತ ಬಟ್ಟೆ ಕೊಟ್ಟಿದ್ದು ಅವತ್ತು.
ಹ್ಮ್ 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 ಹ್ಮ್
ಬೆಳಿಗ್ಗೆ ಹೋಗ್ಬೇಕಾದ್ರೆ ಭಟ್ರ ಮನೆಯಲ್ಲಿ ಹೇಳ್ಬಿಟ್ಟು ಹೋಗಿದ್ರಂತೆ, ನಾನು ಇವತ್ತು ಸಂಜೆ ಬರ್ತೇನೆ, ಬಟ್ಟೆ ಸ್ಟಿಚ್ ಮಾಡಿ ಇಟ್ಟಿಬಿಡಿ ಅಂತೇಳಿ.
ಹ್ಮ್ ಹ್ಮ್
ಹಾಗೆ ಬೆಳಿಗ್ಗೆ ಹೋದವಳು ಮಧ್ಯಾಹ್ನ ಹೊತ್ತಿನಲ್ಲಿ ನಾವು ಅಂಗಡಿ ಬಂದ್ ಮಾಡಿ ನಾನು ಬಂದಿದ್ದೆ.
ಹ್ಮ್ ಹ್ಮ್
ನಮ್ಮ ಅಣ್ಣ ಬೈಕಲ್ಲಿ ಬಂದಿದ್ದ.
ಅಷ್ಟೊತ್ತಿನಲ್ಲಿ ಸುಮಾರು 1:30 ಹೊತ್ತಿಗೆ ನಮ್ಮ ಎರಡನೇ ಅಕ್ಕ ಅವಳು ಕೂಡ ಮನೆಗೆ ನಡ್ಕೊಂಡು ಬರಬೇಕಾದ್ರೆ ಅಲ್ಲಿ ಯಾರೋ ಒಂದು 3-4 ಜನ ಹುಡುಗರು ನಿಂತ್ಕೊಂಡಿದ್ರಂತೆ. ಒಂದು 3 ಜನ ಅಲ್ಲಿ ಶಾಂತಿವನದಿಂದ ಸ್ವಲ್ಪ ಈ ಕಡೆ, ಈಗೇನು ಸೌಜನ್ಯ ಬಾಡಿ ಏನೋ ಸಿಕ್ಕಿದೆ ಅಂತ ಹೇಳ್ತಿದ್ವಲ್ಲ ಪ್ಲೇಸ್, ಆ ಜಾಗದಲ್ಲಿ ವರ್ಷ ಅನ್ನೋ ಹುಡುಗಿ ನಮ್ಮ ಪಾಂಗಲ ಕ್ರಾಸಿಂದ ನೇತ್ರಾವತಿ ಕಡೆ ಹೋಗುವ ಮೈನ್ ರೋಡಿಗೆ ಹೋಗ್ಬೇಕಾದ್ರೆ ಯಾರೋ ಒಬ್ರು ಬಂದ್ರಂತೆ ಬೈಕಲ್ಲಿ. ನಿಂಗೆ ಎಷ್ಟು ಗಂಟೆಗೆ ಕಾಲೇಜ್ ಅಂತ ಕೇಳಿದಂತೆ. ಎಕ್ಸಾಮ್ ಇದೆಯಾ, ಎಷ್ಟು ಗಂಟೆ ಬರೋದು ವಾಪಸ್ ಅಂತ. ಅವಳು ಆವತ್ತಿನಲ್ಲಿ ಏನು ಹೇಳಿದ್ದಾರೆ ಏನಂತ ಸರಿ ಸ್ಪಷ್ಟತೆ ನಮಗೆ ಕರೆಕ್ಟ್ ಗೊತ್ತಿಲ್ಲ. ಹಾಗೆ ಅವ್ರ ಹತ್ರ ಏನು ಹೇಳಿ ಮುಂದೆ ಫುಟ್ಪಾತಲ್ಲಿ ನಡ್ಕೊಂಡು ಹೋಗಿದ್ದಾಳೆ ಹುಡುಗಿ. ನಮ್ಮ ಅಕ್ಕ ದೂರದಿಂದ ನೋಡ್ಕೊಂಡು ಅವ್ರು ನಡ್ಕೊಂಡು ಬರ್ತಿದ್ದಲ್ಲ ನಮ್ಮ ಅಕ್ಕ ಈ ಕಡೆಗೆ. ಅಲ್ಲಿ ಅಕ್ಕನ ಹತ್ರ ಜಸ್ಟ್ ಮುಖ ನೋಡಿ ನೆಗಡಿ ಸೀದಾ ನಡ್ಕೊಂಡು ಹೋಗ್ಬೇಕಾದ್ರೆ ಅದೇ ಆ ಏನು ಸ್ಪಾಟ್ ಸೌಜನ್ಯ ಬಾಡಿ ಸಿಕ್ಕಿರುವಂಥ ಒಂದು ಸ್ಪಾಟ್ ಎದುರುಗಡೆ ಫುಟ್ಪಾತ್ ಇದೆಯಲ್ಲ ಸರ್, ಅಲ್ಲಿ ಇವಳು ಹೋಗ್ಬೇಕಾದ್ರೆ ಆ ಕಡೆಯಿಂದ ಒಂದು 3 ಜನ ಹುಡುಗರು, ಒಬ್ಬ ಆ ಕೆಳಗಡೆ ತೊರೆಯಿಂದ ಮೇಲೆ ಹತ್ಕೊಂಡು ಬರ್ತಿದ್ನಂತೆ, ಇಬ್ಬರು ಮೇಲೆ ನಿಂತ್ಕೊಂಡು ಒಬ್ಬ ಚಪ್ಪಲೆ ತಟ್ಟಿದ ಶಬ್ದ ಕೇಳಿದೆ ಇವಳಿಗೆ. ಒಂದ್ಸಲ ಹಿಂಗೆ ನೋಡಿ ಹಿಂಗೆ ತಿರ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಅಷ್ಟೊತ್ತಿನಲ್ಲಿ ಕರೆದಿದ್ದಾರೆ. ಇವಳು ಅದಕ್ಕೆ ಯಾವುದೇ ರೀತಿ ಒಂದು ಸ್ಪಂದನೆ ಮಾಡಲಿಲ್ಲ. ಅಷ್ಟೊತ್ತಿಗೆ ಕೆಳಗಡೆಯಿಂದ ಬರ್ತಿರುವ ಹೇಳ್ತಾನಂತೆ, ಈ ಹೊತ್ತಿನಲ್ಲಿ ಇಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ. ಅಂದರೆ ಇದು ಮಧ್ಯಾಹ್ನ ಹೊತ್ತು, ಸುಮಾರು 1 ಗಂಟೆ 15 ನಿಮಿಷ ಆಗಿರೋ ಒಂದು ಹೊತ್ತು. ಅವಳು ಮುಂದೆ ನಡ್ಕೊಂಡು ಹೋಗಿದ್ಲು. ಅದಾದಮೇಲೆ ಅದೇನೋ ನಮ್ಮ ಅಕ್ಕ ಕೂಡ ಅದೊಂದು ದೊಡ್ಡ ವಿಚಾರ ಏನೋ ಅಂದ್ಕೊಂಡಿರಲಿಲ್ಲ, ಈಗಾಗುತ್ತೆ ಅಂತ ವಿಚಾರ ಗೊತ್ತಿರಲಿಲ್ಲ. ಮನೆಗೆ ಬಂದ್ವಿ ನಾವು, ಅಕ್ಕ ಕೂಡ ಬಂದ್ಲು. ನಾವು ಊಟ ಮಾಡಿಬಿಟ್ಟಾದ್ಮೇಲೆ ಒಂದು 3:30 ದಾಟಿದ ತಕ್ಷಣ ಜೋರು ಮಳೆ ಸ್ಟಾರ್ಟ್ ಆಯ್ತು ಸರ್. ಜೋರು ಅಂದರೆ ವಿಪರೀತ ಮಳೆ. ನಮ್ಮಣ್ಣನಿಗೆ ಹೋಟ್ಲಿಗೆ ಅವತ್ತು ಹೋಟ್ಲು ಬಂದಿತ್ತು. ಮರುದಿವಸ ಹೋಟ್ಲು ಓಪನ್ ಮಾಡ್ಬೇಕಾದ್ರೆ ಮೊದಲ ದಿವಸ ಹೋಗಿ ತರಕಾರಿ ಕಟ್ಟಿಂಗ್ ಎಲ್ಲ ಮಾಡಲಿಕ್ಕಿತ್ತು. ಹಾಗೆ ಅಣ್ಣ ಒಂದು 4 ಗಂಟೆ 5 ನಿಮಿಷಕ್ಕೆ ಇಲ್ಲಿಂದ ಹೊರಟ. ಬೈಕಲ್ಲಿ ಹೋಗೋಕ್ಕಾಗಿಲ್ಲ, ಅಷ್ಟು ಮಳೆ ಇತ್ತು. ಮತ್ತು ನನ್ನ ಹತ್ರ ಹೇಳಿದ, ನನ್ನ ಜೀಪಲ್ಲಿ, ಈ ಸರ್ ನೋಡಿ ಇದೇ ಜೀಪ್ ಸರ್ ಇಲ್ಲಿದೆಲ್ಲ, ಅದೇ ಜೀಪಲ್ಲಿ ಒಂದ್ಸಲ ನಮ್ಮನ್ನು ಬಿಡು ಅಂತ ಹೇಳಿ. ನಮ್ಮ ಅಕ್ಕ ಕೂಡ, ನಮ್ಮ ಎರಡನೇ ಅಕ್ಕ ಬರುವಳು, ಅವಳು ಕೂಡ ರಿಟರ್ನ್ ಊರಿಗೆ ಹೋಗುವಳು. ಅವ್ರು ನಾವು ಒಟ್ಟಿಗೆ ಜೀಪಲ್ಲಿ ಬಂದು ನಮ್ಮೊಟ್ಟಿಗೆ ನೇತ್ರಾವತಿ ಶಾಂತಿವನ ಹಾಸ್ಪಿಟಲ್ ದಾಟಿ ಇನ್ನೇನು ಒಂದು 100 150 100 ಮೀಟ್ರ್ ಇರ್ಬೋದು ಸರ್. ಹೋಗ್ಬೇಕಾದ್ರೆ ಸೌಜನ್ಯ ಬಸ್ ಸ್ಟಾಪಿಂದ ಇಳಿದು ಮೇಲ್ಗಡೆ ಫುಟ್ಪಾತ್ ಕಡೆಯಿಂದ ಛತ್ರಿ ಹಿಡ್ಕೊಂಡು ಬರ್ತಿದ್ಲು ಸರ್. ಅಂದರೆ ಊಟ ಮಾಡಿರಲಿಲ್ಲ ಅವಳು, ಮಧ್ಯಾಹ್ನ ಬರಬೇಕಿತ್ತು. ಏನು ಸ್ಪೆಷಲ್ ಕ್ಲಾಸ್ ಅಂತ ಯಾರು ಹೇಳಿದೆ ಆಯ್ತು, ಎಕ್ಸಾಮ್ ಕೊನೆ ಎಕ್ಸಾಮ್ ಆದಮೇಲೆ ಸ್ಪೆಷಲ್ ಕ್ಲಾಸ್ ಮಾಡುವ ಅವಶ್ಯಕತೆ ಏನಿತ್ತು ಸರ್? ಆದಮೇಲೆ ಮಧ್ಯಾಹ್ನ ಮೇಲೆ ಬೇರೆ ಮಕ್ಕಳಿಗೆ ಕ್ಲಾಸ್ ಇತ್ತಲ್ಲಿ. ಇವಳು ಸೆಕೆಂಡ್ PUC, first PUC ಮಕ್ಕಳಿಗೆ ಮಧ್ಯಾಹ್ನ ಮೇಲೆ ಎಕ್ಸಾಮ್ ಇತ್ತು. ವರ್ಷ ಎನ್ನುವಳಿಗೆ ಮಧ್ಯಾಹ್ನ ಮೇಲೆ ಎಕ್ಸಾಮ್ ಅವಳಿಗೆ. ಇವಳನ್ನು ಅಲ್ಲಿ ನಿಲ್ಲಿಸಿದ್ರು. ಇಲ್ಲದ್ರೆ ಅವ್ರು ಮಧ್ಯಾಹ್ನ ಬರೋಳು ಸೌಜನ್ಯ.
ಸ್ಪೆಷಲ್ ಕ್ಲಾಸ್ ಅಂತ ಹೇಳಿ ಅವತ್ತು ನಿಲ್ಲಿಸ್ತಾರಲ್ಲ,
ನಿಲ್ಲಿಸ್ತಾರಂತೆ. ಯಾಕೆ ನಿಲ್ಲಿಸ್ತಾರೆ ಏನು ವಿಚಾರ
ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ, ನಿಮ್ಗೆ ಕ್ಲಾರಿಟಿ ಸಿಕ್ಕಿಲ್ಲ.
ಇಲ್ಲ, ಕ್ಲಿಯರಿಟಿ ಆಗಿ ಸಿಗಲಿಲ್ಲ ಸರ್ ಅದು. ಅದ್ಬಿಟ್ಟು ಸರಿ ಆಯ್ತಪ್ಪ ಅಂತೇಳಿ ನಾನು ಅಣ್ಣನನ್ನು ಹೋಟ್ಲಿಗೆ ಬಿಡೋಕೆ ಹೋದೆ. ಅಲ್ಲಿ ಬಿಟ್ಟು ಅಷ್ಟು ನಮ್ಮ ಸೌಜನ್ಯ ತಂದೆ ಧರ್ಮಸ್ಥಳ ಕಡೆ ಹೋಗಿದ್ರಂತೆ. ಅವ್ರು ಹೇಳಿದರು, ಇನ್ನೊಂದು ಅರ್ಧ ಗಂಟೆ ನಾನು ಬರ್ತೇನೆ, ನಾನು ಬೆಳ್ತಂಗಡಿಗೆ ಕಡೆ ಹೋಗೋದಿದೆ, ಉಜಿರೆಗೆ ನೀನು ಬರೋದು, ನಾವು ಒಟ್ಟಿಗೆ ಹೋಗುವ ಅಂತ ಹೇಳಿದರು. ನಾನು ಜೀಪನ್ನು ಹೋಟ್ಲ್ ಹತ್ರ ನಿಲ್ಲಿಸಿ ಅಲ್ಲಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಆಮೇಲೆ ಅವ್ರು ಸೌಜನ್ಯ ತಂದೆ ಅವರು ಕೂಡ ಧರ್ಮಸ್ಥಳದಿಂದ ನೇತ್ರಾವತಿಗೆ ಆ ರೂಟಲ್ಲಿ ಬಂದಿರೋದು.
ಹ್ಮ್ ಹ್ಮ್
ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಗಿದೆ ಮಾತ್ರ.
ಓಕೆ.
ಅವ್ರು ಬರೋ ಹೊತ್ತಿನಲ್ಲಿ ಸೌಜನ್ಯಂದು ಅಲ್ಲಿಂದ ಕಿಡ್ನಾಪ್ ಮಾಡೋ ಕೆಲಸ ಎಲ್ಲ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ತಂದೆಗೆ ಎಲ್ಲೂ ಸಿಕ್ಕಿಲ್ಲ ಸೌಜನ್ಯ.
ಇಲ್ಲ ಇಲ್ಲ, ಸಿಗಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಜನಕ್ಕೊಂದು ಕ್ಲಾರಿಟಿ ಕೊಡೋದಾದ್ರೆ, ಇವರು ಜೀಪ್ನಲ್ಲಿ ಹೋಗಿದ್ದಾರೆ, ಸೌಜನ್ಯಳನ್ನ ಮಾತಾಡ್ಸಿದ್ದಾರೆ, ಕೊನೆಯದಾಗಿ ಮಾತಾಡ್ಸಿದ್ ಇವರೇ. ಸೌಜನ್ಯ ಅದೇ ಮಾರ್ಗದಲ್ಲಿ ಬಂದಿದ್ದಾಳೆ. ಆ ಕಡೆಯಿಂದ ಸೌಜನ್ಯ ತಂದೆಯೂ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬಂದಿದ್ದಾರೆ. ಸೌಜನ್ಯ ತಂದೆಗೆ ಸೌಜನ್ಯ ಕಾಣಿಸಿಲ್ಲ. ಇವರು ಮಾತಾಡ್ಸ್ಕೊಂಡು ಹೋಗಿದ್ದಾರೆ, ಆದ್ರೆ ಸೌಜನ್ಯ ತಂದೆಗೆ ಸೌಜನ್ಯ ಕಾಣಿಸಿಲ್ಲ. ಅಂದ್ರೆ ಆ ರಸ್ತೆಯಲ್ಲಿ, ಯಾವ ರಸ್ತೆಯಲ್ಲಿ ಸೌಜನ್ಯ ದೇಹ ಸಿಕ್ಕಿತ್ತೋ ಅಲ್ಲೇ ಸೌಜನ್ಯ ಆಗ ಕಿಡ್ನಾಪ್ ಆಗಿದ್ದಾಳೆ. ಓಕೆ.
5 ಗಂಟೆ.
ಸೆಕ್ಯೂರಿಟಿ ಗಾರ್ಡ್ ನೋಡಿದ್ರು ಅನ್ಸುತ್ತೆ, ಇದು ಪ್ರಕೃತಿ ಚಿಕಿತ್ಸಾಲಯ.
ಹೌದೌದು, ನೋಡಿದ್ದಾರೆ. ಹೌದು, ನಾವು ಸೌಜನ್ಯ ನಮಗೆ ಸಿಕ್ಕಿಲ್ಲ ಅಂತ ನಾವು ಇದಾದ್ಮೇಲೆ ಎಲ್ಲ ಕಡೆ ಸ್ವಲ್ಪ ಸುದ್ದಿ ಹರಡಿತ್ತು ಸರ್.
ಹ್ಮ್
ಹಾಗೆ ನಾವು ಶಾಂತಿವನ ಸೆಕ್ಯೂರಿಟಿ ಗಾರ್ಡನ್ನು ವಿಚಾರ ಮಾಡಿದ್ವಿ.
ಹ್ಮ್
ಆಗ ಅವ್ರು ಹೇಳಿದ್ರು, ನಾನು ನೋಡಿದ್ದೇನೆ, ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗೋದನ್ನು ನೋಡಿದ್ದೇನೆ ನಾನು, ಜನಾರ್ದನ ಅಂತ ಸರ್.
ಹ್ಮ್ ಜನಾರ್ದನ್ ಅವ್ರ ಹೆಸರು. ಹ್ಮ್ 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 ಹ್ಮ್
ಹೌದು ಸರ್, ನೋಡಿದ್ದೇನೆ ಅಂತ ಹೇಳಿದರು. ಹಾಗಾದರೆ ಶಾಂತಿವನ ದಾಟಿ ಮುಂದೆ ಹೋಗಿದ್ದಲ್ಲ ಅಂತ ನಮಗೆ ಪಕ್ಕ ಆಯ್ತು ಸರ್. ಭಟ್ರ ಮನೆಗೆ ಬರಲಿಲ್ಲ ಅಂತ ಹೇಳಿದ್ರು.
ಹ್ಮ್
ಕೊನೆಗೆ ಅವ್ರ ಹತ್ರ ಕೇಳುವಾಗ ಹೇಳಿದ್ರು, ನಮ್ಮ ಇಬ್ಬರು ಕೆಲಸದವರು ನೇತ್ರಾವತಿ ಕಡೆ ಹೋಗುವ ರಸ್ತೆಯಲ್ಲಿ ಬಸ್ಸಿಗೆ ಆಗಿ ವೆಯ್ಟ್ ಮಾಡ್ತಿದ್ರು, ಪಾಂಗಾಲ ಕ್ರಾಸಲ್ಲಿ ವೆಯ್ಟ್ ಮಾಡ್ತಿದ್ರು, ಕೇಳೋಣ ಅಂತೇಳಿ ರಾತ್ರಿ ನಾವು ಅವರಿಗೆ ಫೋನ್ ಮಾಡಿ ಕರ್ಸ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲ, ಹುಡುಗಿ ಈ ಕಡೆ ಯಾವ ಹುಡುಗಿ ಸಹ ಆ ಹೊತ್ತಿನಲ್ಲಿ ಬರಲಿಲ್ಲ, ಬರಬೇಕಾದ್ರೆ ಇದೇ ದಾರಿ ಬರಬೇಕಿತ್ತು ಅವಳು, ನಾವು ಸಹ ನೋಡಲಿಲ್ಲ ಅಂತ ಹೇಳಿದರು.
ಅಲ್ಲಿಗೆ ಬಹಳ ಸ್ಪಷ್ಟ, ಅದೇ ಸ್ಪಾಟ್ ಅಲ್ಲಿ ಕಿಡ್ನಾಪ್ ಆಗಿದ್ದು ಬಹಳ ಸ್ಪಷ್ಟ.
ಹೌದೌದು, ಅದಕ್ಕೂ ಒಂದು ಕಾರಣ, ಅದೇ ಸ್ಪಾಟ್ ಅಂತ ಹೇಳಲಿಕ್ಕೊಂದು ಇನ್ನೊಂದು ವಿಚಾರ ಸರ್.
ಓಕೆ. ಹ್ಮ್
ಈಗ ಒಂದು ಸಾಕ್ಷಿ ನಮ್ಮ ಹರೀಶ್ ಮಡಿವಾಲ್ ಅಂತ ಒಬ್ಬರು, ಈಗ ಅವರು ಸತ್ತೋದ್ರು ಆಕ್ಸಿಡೆಂಟ್ ರೀತಿಯಲ್ಲಿ, ಯಾವುದೋ ಒಂದು ರೀತಿಯಲ್ಲಿ ಸತ್ತೋಗಿದ್ದಾರೆ.
ಹ್ಮ್ ಹ್ಮ್ ಸತ್ತೋದ್ರು ಅವರು. ಹ್ಮ್ ಹ್ಮ್
ಅವರು ಅವತ್ತೇ ನಮಗೆ ರಾತ್ರಿ ಸಿಕ್ಕಿದ್ರು.
ಹ್ಮ್
ಸಿಕ್ಕಿದಾಗ ಅವರು ನನ್ನ ಹತ್ರ ಹೇಳಿದ್ರು, ನಾನು ಮತ್ತು ನಮ್ಮ ಅಣ್ಣ ಒಟ್ಟಿಗೆ ಇರಬೇಕಾದ್ರೆ ಅವ್ರು ಹೇಳಿದರು, ನಾನು ಅನ್ನಪೂರ್ಣ ಛತ್ರ ಮಧ್ಯಾಹ್ನದ ಎಲ್ಲ ಕೆಲಸ ಮುಗಿಸ್ಕೊಂಡು 4:15 ಬೈಕಲ್ಲಿ ಹೋಗ್ಬೇಕಾದ್ರೆ ಒಂದು ಹುಡುಗಿ ಛತ್ರಿ ಹಿಡ್ಕೊಂಡು ನಡ್ಕೊಂಡು ಬರ್ತಿದ್ಲು.
ಹ್ಮ್
ಅದೇ ಶಾಂತಿವನ ದಾಟಿ ಬಂದಾಗಿದೆ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ಆಗ ಈಗ ಸ್ಪಾಟ್ನ ಕರೆಕ್ಟ್ ಆಪೋಸಿಟ್ ಜಾಗದಲ್ಲಿ ಅದು ಮರದ ಒಂದು ಕಲ್ಲಿನ ಕಟ್ಟೆ ಕಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆ ಪ್ಲೇಸಲ್ಲಿ ಒಂದು ಹುಡುಗಿ ಬರ್ತಿದ್ದೆ, SDM ಕಾಲೇಜಿನ ಡ್ರೆಸ್ ಹಾಕೊಂಡು.
ಹ್ಮ್
ಈ ಕಡೆ ಒಬ್ಬ ಕುಳ್ಳಗಿದ್ದವ, ದಪ್ಪಗಿದ್ದ, ದಪ್ಪ ಮೀಸೆ ಒಬ್ಬ ಹಾಫ್ ಕೈ ಶರ್ಟ್ ಹಾಕೊಂಡು ನಿಂತ್ಕೊಂಡಿದ್ದ ಅಂತ ಹೇಳಿದ್ರು.
ಹರೀಶ್ ಮಡಿವಾಳ ಹೇಳಿದ್ದು.
ಹಾಂ, ನಮ್ಮ ಹತ್ರ ಅವರು ಹೇಳಿದ ಕಾರಣ ನಾವು ಆ ಕಾಡನ್ನೆಲ್ಲ ಅವತ್ತು ಎರಡೆರಡು ಸತಿ ಸುತ್ತಾಗಿದೆ ಸರ್ ರಾತ್ರಿ.
ಹ್ಮ್ ಓಕೆ. ಹ್ಮ್
ಇದೇ ಪ್ಲೇಸ್ ಹಾಗಾದ್ರೆ ಅಂತ ನಮಗೆ ಯಾವಾಗ ಪಕ್ಕ ಆಯಿತು, ಇದೇ ಪ್ಲೇಸಿಂದಲೇ ಕಿಡ್ನಾಪ್ ಆಗಿರೋದು ಅಂತ.
ಹ್ಮ್ ಹ್ಮ್
ಯಾಕಂದರೆ ಯಾರು ಎಳ್ಕೊಂಡು ಹೋಗಿರ್ಬೋದಾ ಅನ್ನೋ ಒಂದು ವಿಚಾರವಾಗಿ ನಾ ಕಾಡನ್ನು ಸುತ್ತಿದ್ದೆ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಆಗ ನೋಡಿ, ಅವೊಬ್ಬ ಸಾಕ್ಷಿಯಾಗಿ ಹೇಳಿದ ಕಾರಣ ನಮಗೆ ಅದೊಂದು ಪಕ್ಕ ಆಯ್ತು. ಇಲ್ಲಾಂದ್ರೆ ನಾವು ಕೂಡ ನಂಬ್ತಿದ್ದೇವೇನೋ ಅದೇ ಕಾಡಲ್ಲಿ ಏನೋ ಮಾಡಿರ್ಬೋದೇನೋ ಅಂತ.
ಹ್ಮ್
ನಾವು ಎರಡೆರಡು ಸರ್ತಿ ಹುಡುಕುವ 1,000 ಜನ ಮೇಲೆ ಸರ್.
ಹೌದು ಹೌದು. ಈಗ ನಾನು ಅದೇ ವಿಚಾರಕ್ಕೆ ಬರ್ತೀನಿ.
ಅವಾಗ
ಅಂದ್ರೆ ಹುಡುಕಾಟದ ವಿಚಾರಕ್ಕೆ ಆಮೇಲೆ ಬರೋಣ. ಒಟ್ಟಿನ ಹರೀಶ್ ಮಡಿವಾಳ ಹೇಳಿದ್ರು ನಿಮಗೆ ಅದೇ ಇದ್ರಾಯ್ತು.
ಹೌದು,
ಬಟ್ ಹರೀಶ್ ಮಡಿವಾಳ್ ಇಲ್ಲ ಈಗ.
ಇಲ್ಲ,
ಹರೀಶ್ ಮಡಿವಾಳ್ ಒಂದು ಸಾಕ್ಷಿ ರೀತಿಲಿ ಇದ್ರು, ಬಟ್ ಆಕ್ಸಿಡೆಂಟ್ ರೀತಿಲಿ ಹರೀಶ್ ಮಡಿವಾಳ್ ತೀರ್ಕೊಂಡ್ರು. ಸ್ವಲ್ಪ ಅನುಮಾನ ಅಂಥದ್ದೆಲ್ಲವೂ ಕೂಡ ಇದೆ. ಈ ಕಾರಣಕ್ಕಾಗಿ ಈ ಪ್ರಕರಣದ ತೀರಾ ಗೋಜಲು ಅಂಥದ್ದೆಲ್ಲವೂ ಕೂಡ. ಓಕೆ, ಸೌಜನ್ಯ ನಾಪತ್ತೆಯಾಗಿದ್ದಾಯ್ತು.
ಸಂಜೆ ಆದ್ರೂ ಮನೆಗೆ ಬಂದಿಲ್ಲ. ಮನೇಲಿ ಸಹಜವಾಗಿ ಆತಂಕ ಶುರುವಾಯ್ತು. ನಿಮ್ಮೆಲ್ರಿಗೂ ಫೋನ್ ಮಾಡ್ತಾರೆ. ಆಮೇಲೆ ಏನಾಯ್ತು?
ನಾನು ಮನೆಗೆ ಬಂದ ಮೇಲೇ ಸೌಜನ್ಯ ತಾಯಿ ನನಗೆ ಬಂದು ಇಲ್ಲಿ ಬಂದು ಕೇಳಿ, ಸೌಜನ್ಯ ಬಂದ್ಲ, ಅಲ್ಲಿ ತನಕ ಯಾರಿಗೂ ಗೊತ್ತಿಲ್ಲ. ಅಂದರೆ ಅವಳು ನನ್ನೊಟ್ಟಿಗೆ ಇರ್ಬೋದು ಅಂತ ಅನ್ಕೊಂಡು ನಾನು ಗಾಡಿ ತೊಗೊಂಡು ಹೋಗಿದ್ನಲ್ಲ ಸರ್, ನನ್ನೊಟ್ಟಿಗೆ ಇದ್ದಿರ್ಬೋದು ಅಂತೇಳಿ ಇವರು ತಿಳ್ಕೊಂಡಿದ್ರು. ನಾನು ಒಂದು 6:45 ನಿಮಿಷಕ್ಕೆ ಇಲ್ಲಿ ಬರಬೇಕಾದ್ರೆ ಸೌಜನ್ಯ ತಾಯಿ ಬಂದು ನನ್ನ ಹತ್ರ ಕೇಳು, ಸೌಜನ್ಯ ಬಂದ್ಲ, ಸೌಜನ್ಯ ಆಗಲೇ ಬಂದ್ಲಲ್ಲ ಅಂತ ನಾನು ಹೇಳಿದೆ. ಬರಲಿಲ್ಲ, ಬರಬೇಕಿತ್ತಲ್ಲ, ಮತ್ತೆ ಎಲ್ಲಿ ಹೋದ್ಲು? ಹಾಗೆ ಇರೋ ಅವ್ರು ನಡ್ಕೊಂಡ್ಬರುವ ರಸ್ತೆಯಲ್ಲಿ ಇರುವ ಅಕ್ಕಪಕ್ಕ ಮನೆಗಳೆಲ್ಲ ಕೇಳ್ಕೊಂಡು ಹೋದ್ವಿ. ಕೊನೆಗೆ ಅಲ್ಲಿ ನೇತ್ರಾವತಿ ಪಕ್ಕ ಇರುವ ವರ್ಷ ಅವರ ಮನೆಗೆ, ಭಟ್ರ ಮನೆಗೆ ಹೋಗಿ ಕೇಳಿದ್ವಿ. ಅವರು ಕೂಡ ಹೇಳಿದರು ಸಂಜೆ ಬರ್ತೇನೆ ಅಂತ ಹೇಳಿದಲ್ಲ, ಮಧ್ಯಾಹ್ನ ಬರ್ತೇನೆ ಅಂತ ಹೇಳಿದ್ಲು ಅವಳು ಡ್ರೆಸ್ ತೊಗೊಂಡು ಹೋಗೋಕ್ಕೆ. ಅವಳು ಬಟ್ಟೆ ಎಲ್ಲ ನಾವು ಸ್ಟಿಚ್ ಮಾಡಿ ಇಟ್ಟಿದ್ದೇವೆ, ರೆಡಿ ಇದೆ ನೋಡಿ, ಈ ಕಡೆ ಕೂಡ ಬರಲಿಲ್ಲ ಅಂತ. ಆವಾಗ ನಮಗೆ ಅದು ಕೂಡ ಸ್ಪಷ್ಟ ಆಯಿತು. ಭಟ್ರ ಮನೆಯಲ್ಲಿ ಹೇಳಿದ್ದು ಕೂಡ ಸ್ಪಷ್ಟ ಆಯಿತು, ಅಲ್ಲಿ ಹರೀಶ್ ಮಡಿಯೋಲ ಹೇಳಿದ್ದು ಕೂಡ ರೀತಿ ನೋಡೋಕೆ ಹೋದರೆ ಎಲ್ಲ ಅಲ್ಲಿ ಪಕ್ಕ. ನಾವು 12 ಗಂಟೆ ಸುಮಾರು 12 ಗಂಟೆ 15 ನಿಮಿಷ ಹೊತ್ತಿನಲ್ಲಿ ಅದೇ ಸ್ಪಾಟಲ್ಲಿ ಇರಬೇಕಾದ್ರೆ ಧರ್ಮಸ್ಥಳದ ಈಗ ಮ್ಯಾನೇಜರ್ ಆಗಿದ್ದಾರೆ ಅಲ್ಲಿ, ಮುಂಚೆ ಒಬ್ಬರು NR Udupa ಅಂತ ಒಬ್ಬರು ಇದ್ದರು, ಅವರು ಮತ್ತು ಇನ್ನೊಬ್ಬರು ಪಾರ್ಶ್ವನಾಥ್ ಜೈನ್, ಇಬ್ಬರು ಉಜಿರೆ ಕಡೆಯಿಂದ ಕಾರಲ್ಲಿ ಬರ್ತಾಯಿದ್ರು.
ಓಕೆ. ಹ್ಮ್ ಹ್ಮ್
12 ಗಂಟೆ 12:10 ಇರ್ಬೋದು ರಾತ್ರಿ, ಮಧ್ಯರಾತ್ರಿ.
ಹ್ಮ್
ಅದೇ ಸ್ಪಾಟ್ ಹತ್ರ ನಿಂತ್ಕೊಂಡಿದ್ವಿ ನಾವು.
ಹ್ಮ್
ನನ್ನ ಪರಿಚಯ ಇದೆ ಅವರಿಗೆ.
ಹ್ಮ್
ನಿಲ್ಲಿಸಿದ್ರು ಗಾಡಿ, ಏನಂತ ಕೇಳಿದ್ರು. ಆ ವಿಚಾರ ಹೇಳಿದ್ರು, ಸೌಜನ್ಯ ಈ ಥರ ಕಾಣೆ ಆಗಿದ್ದಲ್ಲೇ, ಅದಕ್ಕೆ ನಾವು ಹುಡುಕ್ತಾ ಇದ್ದೀವಿ ಅಂತ.
ಹ್ಮ್ ಹ್ಮ್
ಹೌದಾ ಸರಿ ಅಂತೇಳಿ ಅವ್ರು ಮತ್ತೆ ಧರ್ಮಸ್ಥಳ ಹೊರಟ್ಬಿಟ್ರು.
ಓಕೆ, ನೀವು ಪೊಲೀಸ್ ಸ್ಟೇಷನ್ಗೆ ಏನಾದ್ರು ಹೋಗಿದ್ರ ಅದು ನಡುವೆ?
ಹೋಗಿದೆ ಸರ್.
ಅವತ್ತೇ?
ಅವತ್ತೊಂದು 8:30 ಹೊತ್ತಿಗೆ ಧರ್ಮಸ್ಥಳ ಹೊರಟಾನೆ, ಅವಾಗ ಪೊಲೀಸ್ ಸ್ಟೇಷನ್ ಇರಲಿಲ್ಲ ಇಲ್ಲಿ, ಹೊರಟಾನೆ ಇತ್ತು, ಔಟ್ ಪೋಸ್ಟ್ ಇತ್ತು ಸರ್.
ಹ್ಮ್ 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 ಔಟ್ ಪೋಸ್ಟ್ ಅಂತ ಇತ್ತು. ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋಗಿದ್ದೆ. ಹೋಗಿ ವಿಚಾರವನ್ನು ಹೇಳಿದಾಗ ಹೇಳಿದ್ರು, ಯಾರೊಟ್ಟಿಗೆ ಹೋಗಿರ್ಬೋದು ನೋಡು, ಇವತ್ತಿನ ಕಂಪ್ಲೇಂಟ್ ತೊಗೊಳಿಕ್ಕೆ ಆಗೋದಿಲ್ಲ, ಇವತ್ತು ನೀವು ಹೋಗಿ ನಾಳೆ ನೋಡು.
ಹ್ಮ್ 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 ಅವತ್ತಿನ ದಿನ ಕಂಪ್ಲೇಂಟ್ ತಗೊಂಡಿಲ್ಲ.
ತಗೊಂಡಿಲ್ಲ, ಏನು ಯಾವುದೇ ರೀತಿಯ ಸ್ಪಂದನೆ ಮಾಡಲಿಲ್ಲ ನಾವು ಅಷ್ಟು ಹೇಳುವಾಗ.
ಹ್ಮ್
ನೋಡು ನಾಳೆ ನೋಡುವ, ಇವತ್ತು ಹೋಗಿ ಅಂತ ಹೇಳಿದರು.
ನಾನು ಮತ್ತೊಮ್ಮೆ ಅದು ಕ್ಲಾರಿಟಿ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಬೇರೆ ರೀತಿಯಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಅವತ್ತಿನ ದಿನ ಯಾವುದೇ ಮಿಸ್ಸಿಂಗ್ ಕಂಪ್ಲೇಂಟ್ ತಗೊಂಡಿಲ್ಲ.
ಇಲ್ಲ ಇಲ್ಲ, ಏನಿಲ್ಲ ಸರ್, ಸರಿಯಾಗಿ ನಮ್ಮನ್ನು ಮಾತಾಡಿಸ್ಲಿಲ್ಲ ಕೂಡ.
ಓಕೆ. ಹ್ಮ್
ನಾವು ಈಗ ನಮ್ಮ ಪರಿಚಯದ ರೈಟ್ರ್ ಇದ್ದದಲ್ಲಿ ಅವಾಗ ಅಂತ ಧರ್ಮಸ್ಥಳ ನಮ್ಮ ಕಡೆ ಎಲ್ಲ ನಾವು ಅಂಗಡಿಯೆಲ್ಲ ಇದ್ದಿರ್ಬೇಕಾದ್ರೆ ಎಲ್ಲ ಬರ್ತಾಯಿದ್ರು ಅಂಗಡಿ ಕಡೆಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಹೇಳಿದಾಗ ನಾಳೆ ನೋಡುವ, ಇವತ್ತು ರಾತ್ರಿ ಆಯ್ತಲ್ಲ, ಈಗ ಸೆಕೆಂಡ್ PUC ಅಲ್ಲ, ಯಾರ ಹತ್ರ ಹೋಗಿರ್ಬೋದು, ಇಲ್ಲ ನಿಮ್ಮ ನೆಂಟರ ಮನೆಗೂ ಹೋಗಿರ್ಬೋದು, ನೋಡಿ ಇವತ್ತೊಂದು ನೋಡಿ ನಾಳೆ ಬನ್ನಿ ಅಂತ ಹೇಳಿದರು.
ಹ್ಮ್ ಹ್ಮ್
ಅಂದರೆ ಅವಳನ್ನು ತಗೊಂಡೋಗಿ ಕಿಡ್ನಾಪ್ ಮಾಡಿ ಮಾಡುವವನಿಗೆ ಎಷ್ಟು ಬೇಕಾದ್ರೆ ಸಮಯಾವಕಾಶ ಹೋಗುತ್ತೆ.
ಹ್ಮ್ ಹೌದು.
ಇವತ್ತಿಂದ ನಾಳೆ ಬೆಳಿಗ್ಗೆ ಆದ್ಮೇಲೆ ಏನಾಗ್ಬೋದು ಸರ್?
ಹ್ಮ್ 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 ಹ್ಮ್
ಅಂದರೆ ಸರಿ ಅಂತೇಳಿ ನಾವು ಹಾಗಾದರೆ ನಮ್ಮ ದನಿಗಳಿದ್ದಾರೆ, ನಮ್ಮ ಧರ್ಮಸ್ಥಳ ನಮ್ಮ ದನಿಗಳ ಹತ್ರ ಒಂದು ಮಾತು ಹೇಳಲಿಕ್ಕಿದೆ ಅಂತ ಹೊರಟ್ವಿ ನಾವು.
ಹ್ಮ್ ಹ್ಮ್
ನಾನು ಮತ್ತು ನಮ್ಮೊಟ್ಟಿಗೆ ಒಂದು 4-5 ಜನ ಇದ್ದರು. ಒಂದು ಸೌಜನ್ಯ ಅಜ್ಜ ಇದ್ದರು, ಪೋಣಿಗೌಡ ಅಂತೇಳಿ, ಮತ್ತೊಂದು 4 ಜನ ಒಟ್ಟಿಗೆ ಇದ್ದರು ನಮ್ಮೊಟ್ಟಿಗೆ.
ಹ್ಮ್ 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 ಹ್ಮ್
ಹೌದಲ್ಲ ಸರಿ, ನಾನು SP ಅವರಿಗೆ ಒಂದು ಫೋನ್ ಮಾಡ್ತೀನಿ, ಇವತ್ತು ಹೋಗಿ ಮನೆಗೆ ಹೋಗಿ ನಾಳೆ ಬೆಳಿಗ್ಗೆ ಬನ್ನಿ ಮಾತಾಡಲಿಕ್ಕೆ, ಇದು ರಾತ್ರಿ ಆಯ್ತಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸರಿ ಆಯ್ತು ಅಂತೇಳಿ ಅಲ್ಲಿಂದ ಹೊರಟು ಸರ್. ಸೀದಾ ಮನೆ ಅಲ್ಲಿಂದ ಹೊರಟು ನಾವು ಅಲ್ಲಿ ಮತ್ತೆ ಅಲ್ಲಿ ಹುಡುಕ್ತಾ ಇದ್ರಾ.
ಹ್ಮ್
ನಾನು ಅಷ್ಟು ಹೊತ್ತಿನಲ್ಲಿ ಹೊರಟಾಣೆಯಿಂದ ಬಂದ ರೈಟ್ರೆಲ್ಲ ನೇತ್ರಾವತಿಗೆ ಕ್ರಾಸಲ್ಲಿ ನಿಂತ್ಕೊಂಡಿದ್ರು. ನಾವು ಬಂದ ಮೇಲೆ ನಮ್ಮೊಟ್ಟಿಗೆ ಇಲ್ಲಿ ಬಂದರು ಸೌಜನ್ಯ ಮನೆಗೆ ಬಂದು ಅವಳು ಬುಕ್ ಇಡುವ ಒಂದು ಕಪಾಟ್ ಇದೆ, ಅದನ್ನೆಲ್ಲ ಹುಡುಕಾಡಿದ್ರು. ಅವಳ ಬುಕ್ಕಲ್ಲಿ ಎರಡು ನಂಬರ್ ಇತ್ತು. ಅದು ನಂಬರ್ ಆದ ಒಂದು ನಮ್ಮ ಮೂರನೇ ಅಕ್ಕಂದು ನಂಬರ್ ಒಂದು, ಒಂದು ನನ್ನ ಭಾವ ಒಬ್ಬರು ಇದ್ದಾರೆ ಅವ್ರದ್ದು ಇಬ್ಬರದ್ದು ನಂಬರು ಒಂಚೂರು. ಅಂದರೆ ಅವಳು ರಜೆ ಇದ್ದರೆ ಬೇರೆ ಎಲ್ಲಿ ಹೋಗ್ತಿರ್ಲಿಲ್ಲ, ಒಂದು ಎರಡು ಚಿಕ್ಕಮ್ಮನವರ ಮನೆಗೆ ಮಾತ್ರ ಹೋಗ್ತಿದ್ದದ್ದು ರಜೆ ಇದ್ದರೆ. ಅವರಿಬ್ಬರು ನಂಬರ್ ಬರ್ಕೊಂಡಿದ್ರು. ಇವರು ಆ ಚೀಟಿಂದ ಪುಸ್ತಕದಿಂದ ಆ ಚೀಟನ್ನು ಕಟ್ ಮಾಡಿ ತೊಗೊಂಡು ಹೋದರು ನನ್ನ ಎದುರುಗಡೆನೆ. ಮತ್ತು ಬಾಡಿ ಹತ್ರ ಯಾವುದೋ ಒಂದು ಮೊಬೈಲ್ ಚೀಟ್ ಸಿಕ್ಕಿದ್ದಂತೆ, ಇವರು ಈಗ ಈ ನಂಬರೇ ಅಲ್ಲಿ ಸಿಕ್ಕಿದ್ದಂತ ಹೇಳ್ತಿದ್ದಾರೆ ಅವರು. ಇದು ನಾನು ನೋಡಿರೋದು, ಇಲ್ಲಿಂದ ಕಟ್ ಮಾಡಿ ತೊಗೊಂಡು ಹೋಗೋದು ನಾನು ನೋಡಿದ್ದೇನೆ ಸರ್ ಅವತ್ತು. ಮತ್ತು ನಾವು 12 ಗಂಟೆ ತನಕ ಹುಡುಕಿದ್ದೀವಿ ಅಲ್ಲಿ, ಯಾವುದೇ ಇದು ನಮಗೆ ನಾವು ಈಗ ಸೌಜನ್ಯ ಬಾಡಿ ತೊಗೊಂಡೋಗಿರೋ ಜಾಗ ಇದೆಯಲ್ಲ ಸರ್, ಅವರು ಆ ಜಾಗ ಇಲ್ದಿದ್ದೇನೆ. ಅಲ್ಲಿ ನನಗೆ ನೀರಿಗೆ ಹೋಗೋಕ್ಕಾಗಿಲ್ಲ, ಒಂದು 5-6 ಫೀಟ್ ಮೇಲೆ ನೀರಿತ್ತು, ಭಾಳ ನೀರಿತ್ತು. ಅದಕ್ಕೆ ನಾವು ಅದರ ಹಿಂಭಾಗದ ಕಾಡಿಗೆ ಒಂದು ರಸ್ತೆ ಇದೆ, ಬೇರೆ ಒಂದು ಮನೆಗೆ ಹೋಗೋ ರಸ್ತೆ, ಆ ರಸ್ತೆಯಿಂದ ಬಂದು ಆ ಕಾಡಿಗೆ ಇಲ್ದಿದ್ದೇವೆ ಸರ್.
ಒಟ್ಟಿನಲ್ಲಿ ಈ ಸೌಜನ್ಯ ದೇಹ ಸಿಕ್ಕ ಜಾಗದಲ್ಲೇ ನೀವು 400-500 ಜನ ಹುಡುಕಿದಿರಿ?
ಹುಡುಕಿದ್ದೀವಿ ಸರ್, ಕಂಪ್ಲೀಟ್ ಹುಡುಕಿದ್ದೀವಿ ಸರ್.
ಸಂತೋಷ್ ರಾವ್ದು ಗುಡಿಸಲೇನೋ ಸಿಕ್ಕಿಲ್ಲ, ಸೌಜನ್ಯ ಜೀವಂತವಾಗಿ ಆಗ್ಲಿ ಅಥವಾ ದೇಹ ಅದೇನು ಕೂಡ ಸಿಕ್ಕಿಲ್ಲ,
ಇಲ್ಲ. ಯಾವುದಿಲ್ಲ ಸರ್, ಯಾವುದು ಸಿಗಲಿಲ್ಲ ಸರ್ ಅಲ್ಲಿ. ಅದಾದಮೇಲೆ ರಾತ್ರಿ 12, 12:15 ಆಗ್ಬೋದು, 12:30 ಹೊತ್ತಿನಲ್ಲಿ ನಮ್ಮ ಮನೆ ಬಂದ್ವಿ. ನೋಡೋಣ ಇನ್ನೇನು ಮಾಡೋಕ್ಕಾಗ್ತದೆ ನಮ್ಮಿಂದ ರಾತ್ರಿ ಅಂತ ಮನೆ ಬಂದ್ವಿ. ಬೆಳಿಗ್ಗೆ 8 ಗಂಟೆ ಕರೆಕ್ಟ್ ಹೊರಟ್ವಿ. ಬೆಳಿಗ್ಗೆ ಹೋದವರು ಫಸ್ಟಿಗೆ ಸೀದಾ ಹೋದವರು ಸ್ಟೇಷನಿಗೆ ಹೋಗೋಣ ಅಂತೇಳಿ, ಪೊಲೀಸ್ ಸ್ಟೇಷನಿಗೆ ಬೆಳ್ತಂಗಡಿ ಹೋಗೋಣ ಅಂತೇಳಿ ಅಲ್ಲಿ ಆ ಸ್ಪಾಟಿಗೆ ಸೌಜನ್ಯ ಬಾಡಿ ಸ್ಪಾಟ್ ಇದೆ, ಅಲ್ಲೊಂದು ಮರ ಇದೆ, ಅಲ್ಲಿ ತನಕ ಗಾಡಿ ಹೋಗಿ ಇದೇ ಜೀಪನ್ನು ನಿಲ್ಲಿಸುವಿ. ನಿಲ್ಲಿಸಿದ ಮೇಲೆ ಬೇಡ, ಫಸ್ಟಿಗೆ ದನಿಗಳು ಹೇಳಿದಾರಲ್ಲ ಅಲ್ಲಿ ಹೋಗೋಣ ಅಂತೇಳಿ ಅಲ್ಲಿಂದನೇ ತಿರುಗಿಸ್ಕೊಂಡು ಧರ್ಮಸ್ಥಳ ಬಂದ್ವಿ. ಯಾಕಂದರೆ ಆಮೇಲೆ ಒಂದು ಅಲ್ಲೇ ಅದೇ ಮರುದಿವಸ ನಾವು ಅಲ್ಲಿಂದ ಸೀದಾ ಬಂದಾಗ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತಲೇ ಹೊರಟದ್ದು ಸರ್ ದನಿಗಳ ಮನೆಯಿಂದ. ಪಾಂಗಲ ಕ್ರಾಸ್ ಆಗಬೇಕಾದ್ರೆ ಇಬ್ಬರು PCಗಳು ನಿಂತ್ಕೊಂಡು ಪೊಲೀಸ್ನವರು. ಅವ್ರು ಹೇಳಿದರು, ನೀವು ಹೋಗೋದು ಬೇಡ, ನೀವು ಇಲ್ಲಿ ನಿಲ್ಲಿ, SI ಇಲ್ಲೇ ಬರ್ತಾರಂತೆ ಅಂತ ಹೇಳಿದರು. ಹೌದಾ, ಸರಿ ಆಯಿತು. ಕಂಪ್ಲೇಂಟ್ ತೊಗೊಂಡಿಲ್ಲ ಅವರು, ಮುಂಚಿನ ದಿವಸ ಸಹ ನಮ್ಮ ಅಣ್ಣ ಹೋಗಿದ್ದಾನೆ, ಕಂಪ್ಲೇಂಟ್ ತೊಗೊಂಡಿಲ್ಲ, ಆದರೂ ಇಲ್ಲೇ ಬರ್ತೇನೆ ಅಂತ ಹೇಳಿದ್ರು. ಸರಿ ಆಯ್ತು ಅಂತೇಳಿ ನಮ್ಮ ತಂದೆಯನ್ನು ಇದೇ ಜೀಪಲ್ಲಿ ಕೂರಿಸಿದೆ ಅಲ್ಲಿ ಪಾಂಗಲ ಕ್ರಾಸ್ ಆಗೋದೆ. ನಾವು ಇನ್ನು ಸುಮ್ಮನೆ SI ಬರೋದನ್ನು ಸುಮ್ಮನೆ ನಿಲ್ಲೋದಕ್ಕೆ ಇನ್ನೊಂದು ರೌಂಡ್ ನಾವು ಹುಡ್ಕೋಣ ಅಂತ ಹೇಳಿದರೆ, ನಾವು ಆ ಸ್ಥಳದಲ್ಲಿ ನೇತ್ರಾವತಿ ಆಸ್ಪಾಸಿನಲ್ಲಿ ತುಂಬ ಮುಂಚಿಂದ ಹೆಣಗಳೆಲ್ಲ ಇರುವಂಥದ್ದೆಲ್ಲ ಹೇಳುದು ಕೇಳಿದ್ದೇನೆ. ನಾನು ಸಹ ಒಂದು ರಸ್ತೆಯಲ್ಲಿ ಹೋಗಿ ನೋಡಿದ್ದೇನೆ, ಕೊಲ್ತು ಹೋಗಿ ಸ್ಥಿತಿಯಲ್ಲಿ ಕಂಡಿತ್ತು. ಅಂಗಡಿಗೆ ನಡ್ಕೊಂಡು ಹೋಗ್ತಿದ್ದಾಗ ಕಾಣ್ತದೆ ಅದು. ಅದೇ ವಿಚಾರವಾಗಿ ನೋಡೋಣ ಇನ್ನೊಂದು ಸತಿ ಹುಡ್ಕೋಣ ಅಂತೇಳಿ ಮತ್ತೆ ಹುಡುಕಿದ್ವಿ. ಒಂದು ಆವಾಗ ಒಂದು 5-6 ಜನ ಏನೋ ಇದ್ವಿ ಅಷ್ಟೇ. ಈ ಕೆಳಗಡೆಯಿಂದ ಒಂದು ಇಬ್ಬರು ಆ ತೊರೆಯಾಗಿ ಇಳ್ಕೊಂಡು ನೀರು ಕಮ್ಮಿ ಆಗಿತ್ತು ಮರುದಿವಸ. ನಾನು ಅದರ ಹಿಂಭಾಗ ಸೌಜನ್ಯ ಬಾಡಿ ಸಿಕ್ಕಿದ್ದು ಹಿಂಭಾಗ ಕಾಡಲ್ಲಿ ಹಿಂಗೆ ಮೇಲ್ಗಡೆ ಬರ್ತಿದ್ವಿ. ಆಗ ಒಬ್ಬ ಕರೆದ, ಇಲ್ಲೊಂದು ಬಾಡಿ ಇದೆ ಅಂತ. ಓಡ್ಕೊಂಬಂದು ನೋಡಿದೆ. ನೋಡಿದಾಗ ಇದೇ ನನ್ನ ಅಕ್ಕನ ಮಗಳದ್ದು ಬಾಡಿ ಅಂತ ನಾನೇ ಫಸ್ಟ್ ನೋಡಿದೆ. ಮತ್ತೆ ಸೀದಾ ಬಂದುಬಿಟ್ಟು ನಮ್ಮ ತಂದೆಗೆ ಹೇಳಿದೆ. ಅಷ್ಟು ಮಾತ್ರ ಪೊಲೀಸ್ನವರು ಹೌದು ಹೌದು ಸರ್.
ನೀವೇ ನೋಡಿದ್ದು?
ಆಮೇಲೆ ನಮ್ಮ ತಂದೆ ನಾನು ಕರ್ಕೊಂಬಂದೆ ಸರ್. ಇದು ಆಗಿ ಒಂದು ವಾರ ಆಗ್ಬೋದೇನೋ ಸರ್. ನಮ್ಮ ಎರಡನೇ ಅಕ್ಕ ಹೇಳಿದ್ರು, ನಾನು ಮಧ್ಯಾಹ್ನ ಹೊಸ ಊಟಕ್ಕೆ ಬರಬೇಕಾದ್ರೆ ನಾನು ಯಾವ ಒಂದು ನಿಮ್ಮ ವಿಚಾರ ಹೇಳಿದ್ರೆ ಈ ಥರ ನಡೆದಿತ್ತು.
ಅಂತ ವಿಚಾರ.
ನಾ ಆ ವಿಚಾರಕ್ಕೆ ಬರ್ತೀನಿ. ಸೌಜನ್ಯ ಬಾಡಿ ಯಾವ ಸ್ಥಿತಿಲಿತ್ತು? ಸೌಜನ್ಯ ಬಾಡಿ ನೀವು ನೋಡಿದಾಗ?
ಫುಲ್ಲು ನಗ್ನ ಸ್ಥಿತಿಯಲ್ಲಿತ್ತು ಸರ್. ಸ್ವಲ್ಪ ಏನಾದ್ರು ಬಟ್ಟೆಯನ್ನು ಸುಮ್ಮನೆ ಮೇಲ್ಗಡೆ ಸ್ವಲ್ಪ ಹಾಕಿದಾಗಿತ್ತು ಅಷ್ಟೇ, ಮುದ್ದೆ ಮಾಡಿ ಹಾಕಿದಾಗೆ.
ಮರಕ್ಕೆ ಕೈ ಕಟ್ಟಾಕ್ಬಿಟ್ಟಿದ್ರು.
ಹಾಂ, ಕಟ್ಟು ಹಾಕಿದಾರೆ ಅಂತ ಹೇಳಿದರೆ ಅದು ಸುಮ್ಮನೆ ಸುಮ್ಮನೆ ಒಂದು ಸುತ್ತ ಹಾಕ್ಬಿಟ್ಟು ಒಂದು ಕೈ ಮಾತ್ರ, ಒಂದು ಕೈ ಬ್ಯಾಗ್ ಹಿಂಗೆ ಬಂದ ಬ್ಯಾಗ್ನೆಲ್ಲ ಅದು ಬೆಲ್ಟ್ ಬರುತ್ತಲ್ಲ, ಅದು ಹಿಂಗೆ ಬಂದುಬಿಟ್ಟು ಈ ಕೈಗೆ ಹಿಂಗೆ ಕೈ ಅಡಿಯಲ್ಲಿತ್ತು, ಈ ಕೈ ಹಿಂಗೆ ಬಂದುಬಿಟ್ಟು ಮೇಲೆ ಇದಕ್ಕೊಂದು ಅವಳು ಹಾಕಿದ ವೇಲನ್ನು ಇದಕ್ಕೆ ಸುತ್ತ ಹಾಕಿದ್ರು ಬೇರಿಗೆ ಅಷ್ಟೇ.
ಸುಮ್ಮನೆ ಎತ್ತಿಟ್ಟಾಗೆ. ಹ್ಮ್ ಹ್ಮ್ ಹೌದು. ಹಗ್ಗ. ಹ್ಮ್ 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 ಪಕ್ಕದಲ್ಲಿ ಒಂದು ಚೀಟಿ ಏನಾದ್ರು ನೋಡಿದ್ರೆ ನೀವು ಆ ಟೈಮಲ್ಲಿ?
ಅವಾಗ ಖಾಲಿ ಮುಖ ನೋಡಿದ ತಕ್ಷಣ ನನಗೆ ಏನಂತಲೇ ಗೊತ್ತಾಗಲಿಲ್ಲ ಸರ್ ಅವಾಗ.
ಏನಿದೆ ಅಲ್ಲಿ ಏನಂತ ಗೊತ್ತಾಗ?
ಆಮೇಲೆ ಬಾಡಿದು ಫೋಟೋ ತೋರಿಸುವಾಗ ಅಲ್ಲೊಂದು ಚೀಟ್ ಕಾಣ್ತಿತ್ತು, ಅದು ಚೀಟ್ ಕಂಡಿದೆ ಅಲ್ಲಿ.
ಹ್ಮ್ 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 ಹೌದು.
ಆದರೆ ಆ ಚೀಟಲ್ಲಿದ್ದ ನಂಬರ್ ಅದು ಏನು ವಿಚಾರ ಗೊತ್ತಿಲ್ಲ, ಇವರು ಮಾತ್ರ ಇಲ್ಲಿ ತೊಗೊಂಡೋಗಿ ನಂಬರನ್ನೇ ಫಿಟ್ ಮಾಡಿದ್ದಾರೆ.
ಓಕೆ. ಹ್ಮ್
ಆಮೇಲೆ ಅಲ್ಲಿ ಬಾಡಿ ಬಿದ್ದಿರೋ ಜಾಗದ ಛತ್ರಿ ಇರಲಿಲ್ಲ, ಅವಳ ಒಳ ಉಡುಪು ಕೂಡ ಅಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್ ಮನೆಯಿಂದ ಬಂದು ತಗೊಂಡೋಗಿದ್ದಾರೆ.
ಮರುದಿವಸ SI Yogish ಅವರು ಬಂದುಬಿಟ್ಟು ಹೇಳಿದರು, ಸೌಜನ್ಯ ಯಾವ ರೀತಿ ಒಳ ಉಡುಪು ಉಪಯೋಗ ಮಾಡ್ತಿದ್ಲು, ನಮಗೊಂದು ಈ ಕೇಸಿಗೆ ಸಂಬಂಧಪಟ್ಟ ರೀತಿ ಬೇಕಾಗ್ತದೆ, ಒಂದು ಕೊಡ್ತೀರಾ ಕೇಳಿದ್ರು.
ಹ್ಮ್
ನಮ್ಮ ಅಕ್ಕ ಒಂದು ಅಳತೆ ಯಾವುದೊಂದು ಇತ್ತು ಅವಳು, ಅದು ಅರ್ಧೋಗಿದ್ದ ನಾನು ಸ್ಟಿಚ್ ಮಾಡಿ ಒಂದು 6 ಇಂಚಷ್ಟು ಉದ್ದ ನೂಲು ಬಿಟ್ಟಿದ್ದೆ ಅದರಲ್ಲಿ, ಬಿಟ್ಟಿದ್ದೇನೆ ಅದರಲ್ಲಿ.
ಹ್ಮ್ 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 ಹ್ಮ್
ಅದು ಇವಾಗ ಬೇಕಾದ್ರೆ ಇದು ಸಿಕ್ಕಿದ್ರೆ ನಾನು ತೋರಿಸ್ತೇನೆ ಅದನ್ನು.
ಓಕೆ. ಹಾಂ.
ಆ ಉದ್ದ ಸ್ಟಿಚ್ಚು ನಮ್ಮ ಮಿಷನ್ ಇತ್ತು ನನ್ನ ಹತ್ರ ಇಲ್ಲಿ ಮನೆಯಲ್ಲಿ, ಇಲ್ಲೇ ಸ್ಟಿಚ್ ಮಾಡಿ ಕೊಟ್ಟಿರೋ ಸರ್.
ಹ್ಮ್ ಹ್ಮ್
ಈಗ ಅದನ್ನೇ ಇವರು ಸೌಜನ್ಯ ಬಾಡಿ ಸಿಕ್ಕಿರೋ ಜಾಗದಲ್ಲಿ ಸಿಕ್ತು ಅಂತ ಹೇಳ್ತಿದ್ದಾರೆ.
ಸಿಕ್ತು ಅಂತ ಹೇಳ್ತಾರೆ.
ಅಂತ ಹೇಳಿದ್ರೆ ಎಲ್ಲ ಸುಳ್ಳುಗಳು ನಮ್ಮ ಕಣ್ಣ ಮುಂದೆನಿದೆ ಸರ್.
ಹ್ಮ್ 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 ಹ್ಮ್
ಈಗ ನಮ್ಗೆ ಗೊತ್ತಿರೋದ ವಿಚಾರ ಸುಳ್ಳಲ್ಲ ಹೇಳ್ತಿರೋದು, ನಮ್ಗೆ ಗೊತ್ತಿರೋ ವಿಚಾರನೇ, ನಾವೇನು ಅದನ್ನು ಮಾಡಿ ಕೊಟ್ಟಿದ್ದೇವೆ ಅದನ್ನೇ ಬಂದ್ಬಿಟ್ಟು ಅಲ್ಲಿಗೆ ಫಿಟ್ ಮಾಡಿಬಿಟ್ಟು ಸುಳ್ಳು ಹೇಳ್ತಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಇವರು ಹೇಳೋ ರೀತಿಯಲ್ಲಿ ಯಾವುದು ಸತ್ಯ ಅಂತ ನಾವು ಹೇಳೋ ಸರ್? ನಮ್ಗೆ ಗೊತ್ತಿರೋ ರೀತಿ ಇದ್ದೇ ಎಲ್ಲ ಸುಳ್ಳು ಹೇಳ್ತಿದ್ದಾರೆ ಅವರು.
ಹ್ಮ್ ಇಷ್ಟೆಲ್ಲ ಆಯಿತು. ಸಂತೋಷ್ ರಾವ್ ಸಿಕ್ಕಿದ್ದು 12ನೇ ತಾರೀಕು. ಸಂತೋಷ್ ರಾವ್ ಸಿಗ್ತಾ ಇದ್ದ ಹಾಗೆ ಆ ಸ್ಥಳ ಮಹಾಜರ್ ಪ್ರಕ್ರಿಯೆ ನೀವೆಲ್ಲ ಇದ್ರ? ಏನಾಯ್ತು ಆ ಟೈಮಲ್ಲಿ?
ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ನಮ್ಮ ಅಣ್ಣ ಇದ್ದಂತೆ.
ಹ್ಮ್
ನಮ್ಮ ಅಣ್ಣ ಅವಾಗ ಬಂದು ಮನೆಯಲ್ಲಿ ಯಾವತ್ತು ಹೇಳಿದ್ದ, ನಾವು ಫ್ಯಾಮಿಲಿ ಕಡೆಯಿಂದ ಹೋಗೋ ಮುಂಚೆನೇ ಅವನನ್ನು ಒಂದ್ಸಲ ಕರ್ಕೊಂಡು ಹೋಗಿದ್ದಾರಂತೆ.
ಹ್ಮ್ ಹ್ಮ್
ಬಂದು ಹಿಂಗೆ ಹಿಂಗೆ ಎಲ್ಲ ತೋರಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದ. ನಮ್ಮ ಅಣ್ಣ ಅವತ್ತಿಗೆ ಪೊಲೀಸ್ ಕೇಳಿದ್ನಂತೆ, ನೀವು ಸ್ಥಳ ಮಹಜರು ಅವನಿಗೆ ಕರ್ಕೊಂಬರ್ಬೇಕಿದ್ರೆ ನಮ್ಮನ್ನೊಂದು ಕರಿಬೇಕಲ್ಲ, ಫ್ಯಾಮಿಲಿ ಬೇಕಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸರಿ ಆಯಿತು ನೀವು ಬನ್ನಿ ಇನ್ನೊಂದು ಸಲ ಕರೆಸು ಅಂತೇಳಿ ಕ್ಯಾಮರಾ ಒಂದು ಹಿಡ್ಕೊಂಡ್ಬಿಟ್ಟು ನಮ್ಮ ಅಣ್ಣನ ಅವನನ್ನು ಮುಂದೆ ಬಿಟ್ಟು ಅವನ ಹತ್ರ ಅದಕ್ಕೆ ಮುಂಚೆನೇ ಒಬ್ಬ ಪೊಲೀಸಲ್ಲಿ ನಿಂತ್ಕೊಂಡಿದ್ದಾನೆ ಬಾಡಿ ಬಿದ್ದಿರೋ ಜಾಗದಲ್ಲಿ.
ಹ್ಮ್ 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 ಹ್ಮ್
ಅವು ಹೋಗಿ ಒಂದು ಅವನ ಬ್ಯಾಗನ್ನು ಹೋಗಿ ಮಣ್ಣಿನೊಳಗೆ ಊತು ಹಾಕಿದ್ದ ಪೊಲೀಸ್ನವರೇ.
ಹ್ಮ್ ಹ್ಮ್ ಶೆಟ್ ಏನೋ ಈ ಥರ ಮಾಡಿ.
ಹಾಂ, ಸ್ಟಾರ್ಟಿಂಗ್ಗೆ ಇವನ ಹತ್ರ ಹೋಗು ಹಿಂಗೆ ಮುಂದೆ ಹೋಗು ಅಂದರೆ ಫಿಲ್ಮಲ್ಲಿ ಯಾವ ಥರ ಡೈರೆಕ್ಷನ್ ಮಾಡ್ತಿದ್ದಾರೆ ಆ ಥರನೇ ಸರ್.
ಹ್ಮ್. ಓಕೆ. ಹ್ಮ್. ಓಕೆ.
ಹಿಂಗೆ ಮುಂದೆ ಹೋಗು, ಹಾಂ ನೋಡಿ ಅಲ್ಲಿ ಹೋಗು, ಅಲ್ಲೊಂದು ನೋಡಿ ಅಲ್ಲೊಂದು ಆ ಮಣ್ಣಾಗಿ ಅಲ್ಲಿ ನೋಡಿ ಅಲ್ಲಿ ಬ್ಯಾಗ್ ಇದೆ ತೆಗಿ ಅಂತೇಳಿ ಇವಳು ಗೊತ್ತಿದೆ ಅಲ್ಲಿ ಬ್ಯಾಗ್ ಇದೆ ನೀನು ತೆಗಿ ಅಂತ ಹೇಳೋರು.
ಹ್ಮ್ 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 ಹ್ಮ್
ನಮ್ಮ ಅಣ್ಣ ಆವಾಗಲೇ ಕೇಳಿದಂತೆ, ಅವನೇ ಮಾಡಿ ಅವನಿಗೆ ಗೊತ್ತಿರ್ಬೇಕಲ್ಲ, ನೀವು ಯಾಕೆ ಡೈರೆಕ್ಷನ್ ಕೊಡ್ತಿದ್ದೀರಾ?
ಹೌದು.
ನಮ್ಮ ಅಣ್ಣನೇ ಅವರಿಗೆ ಪ್ರಶ್ನೆ ಮಾಡೋದು.
ಇನ್ನೊಂದು, ಸಂತೋಷ್ ರಾವ್ ಅಲ್ಲ ಅಂತ ನಿಮ್ಗೆ ಸ್ಟಾರ್ಟಿಂಗಲ್ಲೇ ಡೌಟ್ ಬಂತ?
ಹೌದು ಸರ್, ಪಕ್ಕ ಸರ್.
ಹ್ಮ್
ಯಾಕಂದರೆ ಆ ವ್ಯಕ್ತಿಯನ್ನು ಒಮ್ಮೆ ಕೂಡ ನಾವು ನೋಡೇ ಇಲ್ಲ.
ಹ್ಮ್
ನಾವೀಗ ಧರ್ಮಸ್ಥಳದಲ್ಲಿ ಹುಟ್ಟಿ ಬೆಳೆದವ್ರು ನಾವು ಸರ್.
ಹ್ಮ್
ನಾನು ಅಂಗಡಿಗೆ ನಮ್ಮದು ಶಾಲಾ ಎಜುಕೇಷನ್ ಮುಗಿದ ಮೇಲೆ ನಾವು ಅಂಗಡಿಗೆ ನಾನು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ಸೌಜನ್ಯ ಪ್ರಕರಣ ಆಗುವ ಹೊತ್ತಿನಲ್ಲಿ ನಾನು ಒಂದು 8 ವರ್ಷ ಅಂಗಡಿಯಲ್ಲೇ ಇದ್ದೆ ಸರ್. ಅದಕ್ಕೆ ಮುಂಚೆ ಶಾಲೆಗೆ ಹೋಗ್ಬೇಕಾದ್ರೆ ಇಲ್ಲ ನಮ್ಮ ಧರ್ಮಸ್ಥಳ ಸ್ಕೂಲಿಗೆ ಹೋದವನು.
ಹ್ಮ್ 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 ಹ್ಮ್
ಆ ವ್ಯಕ್ತಿಯನ್ನೇ ನೋಡಿಲ್ಲ ಸರ್ ಒಮ್ಮೆ ಸರ್ ನಾನು.
ಹ್ಮ್
ಒಂದು ಸಲ ನೋಡಲಿಲ್ಲ. ಈಗ ಸಂತೋಷ್ ರಾವೇ ಆದ್ರೆ ನಾವು ಜೀಪಲ್ಲಿ 5 ನಿಮಿಷ ಮುಂಚೆ ಹೋಗ್ಬೇಕಾದ್ರೆ ಅಲ್ಲಿ ಎಲ್ಲಾದ್ರೂ ಕಂಡಿರ್ಬೇಕು ನಮಗೆ. ಅದು ರಾಜ ರಸ್ತೆ, ಅದು ಸ್ಟ್ರೈಟ್ ರಸ್ತೆ, ಏನು ಟರ್ನಿಂಗ್ ಇಲ್ಲ ಅಲ್ಲಿ. ಅಲ್ಲಿ ಎಲ್ಲಿಯಾದ್ರೂ ಕಾಣಬೇಕಿತ್ತು ಸರ್ ಅವ.
ದೇವಸ್ಥಾನಕ್ಕೆ ಹೋಗೋ ಮೇಯ್ನ್ ರೋಡ್ ಅದು, ವೆಹಿಕಲ್ಸ್ ಓಡಾಡ್ತಿರ್ತಾರೆ, ಜನ ಓಡಾಡ್ತಿರ್ತಾರೆ ಬೇಕಾದಷ್ಟು.
ಹೌದು ಸರ್, ಹೌದು. ಯಾಕಂದ್ರೆ ನಾನು ಯಾಕೆ ಹಂಗೆ ಹೇಳ್ತೇನೆ ಅಂತೇಳಿದ್ರೆ, ಅವು ತುಂಬ ದೂರದಲ್ಲಿ ಇದ್ರು ಸಹ ಅಲ್ಲಿಂದ ಅಲ್ಲಿ ಬರಬೇಕಾದ್ರೆ ಟೈಮ್ ತಗೊಳ್ತದೆ. ಯಾಕಂದ್ರೆ ಇದು ಸ್ಟ್ರೈಟ್ ರೋಡಲ್ಲಿ ನಾವು ಮನೆ ಕ್ರಾಸಿಂದ ಹೊರಟ್ರೆ ಆ ಸ್ಟ್ರೈಟ್ ರೋಡು ಶಾಂತಿವನ ದಾಟಿ ಕೂಡ ಒಂದೇ ರಸ್ತೆ ಕಾಣುತ್ತೆ, ಎಷ್ಟು ದೂರ ಕಾಣುತ್ತೆ ಸರ್ ಅದು.
ಜೊತೆಗೆ ಒಂಚೂರು ಇಣುಕದ್ರೂ ಕಾಣೋ ರೀತಿಲಿತ್ತು ಸೌಜನ್ಯ ದೇಹ ಸಿಕ್ಕ ಸ್ಥಳ.
ಹೌದು ಹೌದು ಸರ್.
ಸ್ವಲ್ಪ ಏನಾದ್ರೂ ಹಿಂಗೆ ಇಣುಕದ್ರೆ ಕಾಣೋ ರೀತಿಲಿ ಇತ್ತು ರೋಡಿಗೆ. ನನಗೆ ಅದೇ ಡೌಟ್. ನಾನು ಪ್ರತಿ ವಿಡಿಯೋದಲ್ಲಿ ಅದನ್ನೇ ಹೇಳೋದು, ಸಂತೋಷ್ ರಾವ್ನೇ ಎತ್ಕೊಂಡು ಹೋಗಿದ್ರೆ ಅಲ್ಲೊಂದು ದೊಡ್ಡ ತೋಡಿದೆ, ಆ ನೀರಲ್ಲಿ ಒಬ್ಬ ವ್ಯಕ್ತಿ ಎತ್ಕೊಂಡು ಹೋಗಕ್ಕೆ ಹೆಂಗೆ ಸಾಧ್ಯ? ಸೌಜನ್ಯ ಆ ಸಂದರ್ಭದಲ್ಲಿ ಕಿರ್ಚಿದ್ರು ರೋಡಿಗೆ ಕಾಣುತ್ತೆ, ಅಥವಾ ಸೌಜನ್ಯ ಆ ಟೈಮಲ್ಲಿ ತಪ್ಸ್ಕೊಳಕ್ಕೆ ಏನಾದ್ರು ಪ್ರಯತ್ನ ಪಟ್ಟರೆ ಇದ್ರೂ ರೋಡಿಗೆ ಕಾಣ್ತಾ ಇರುತ್ತೆ. ಯಾಕಂದ್ರೆ ಯಾವುದೋ ಕಾಡು ಮಾರ್ಗ ಅಥವಾ ಒಳ ಮಾರ್ಗ ಯಾವುದೂ ಅಲ್ಲ, ರಾಜಮಾರ್ಗ, ಧರ್ಮಕ್ಷೇತ್ರ ಪುಣ್ಯಕ್ಷೇತ್ರಕ್ಕೆ ಹೋಗುವಂತ ರಾಜಮಾರ್ಗ. ಇಲ್ಲಿ ಓಡಾಡ್ದಂಥವ್ರಿಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ಹೇಳ್ತೀನಿ, ನೀವು ದೃಶ್ಯವನ್ನು ಕೂಡ ನಾನು ಹಾಕ್ತೀನಿ ಇಲ್ಲಿ. ನೇತ್ರಾವತಿ ಸ್ನಾನಘಟ್ಟ, ಅಲ್ಲಿಂದ ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಹೋಗುವಂತಹ ಪ್ರಮುಖ ಮಾರ್ಗ ಅದು. ಅಲ್ಲಿ ನಿಂತ್ಕೊಂಡು ಆ ರೋಡಲ್ಲಿ ನಿಂತ್ಕೊಂಡು ಒಂಚೂರು ಇಣುಕಿದ್ರು ಆ ದೇಹ ಬಿದ್ದಂತ ಜಾಗ ಕಾಣುತ್ತಲ್ಲಿ. ಈ ರೀತಿಯಲ್ಲಿ ಆಯ್ತು. ಆಮೇಲೆ ನಾನು ಮತ್ತೊಮ್ಮೆ, ನೀವು ಆಗ್ಲೇ ಹೇಳಿದ್ರಿ, ಆದ್ರೂ ಕ್ಲಾರಿಟಿ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ಒಂದ್ 4 ಜನರ ಕಡೆ ನೀವು ಬೆರಳು ಮಾಡಿ ಆರೋಪವನ್ನ ಮಾಡ್ತಾ ಇದ್ರಿ, ಅವ್ರ ಮೇಲೆ ಯಾಕೆ ಡೌಟ್ ಬಂತು ಫಸ್ಟ್ ಇಂದ ನಿಮಗೆ?
ಸ್ಟಾರ್ಟಿಂಗ್ ಆಗಿ ನಮ್ಮ ಅಕ್ಕ ನೋಡಿದ ವ್ಯಕ್ತಿಗಳವರು, ಇಂಥವರು ವರ್ಷ ಕರೆದಿದ್ದಾರೆ, ಅಲ್ಲಿ ಮಾತಾಡ್ಸ್ರಿ, ಇಲ್ಲಿ ಇಷ್ಟೊತ್ತಿನಲ್ಲಿ ಆಗಲ್ಲ ಅಂತ ಹೇಳಿದವರು. ನಾವು ಅಕ್ಕನ ಹತ್ರ ಕೇಳಿ, ನಿಂಗೆ ಯಾರು ಪರಿಚಯ ಗೊತ್ತವರು? ನಮ್ಗೆ ಗೊತ್ತಿದೆ ಎಲ್ಲ. ಅವಳು ಹೇಳಿದರು ವ್ಯಕ್ತಿಗಳ ಹೆಸರು ಕೂಡ ಕೇಳಿದಾಗ ಇಂಥವರು ಅಂತ. ಅದ್ರ ಒಬ್ಳು ನಮ್ಮ 4ನೇ ಅಕ್ಕನ ಕ್ಲಾಸ್ಮೇಟ್ ಒಬ್ಬ ಹುಡುಗ, ಅದರಲ್ಲಿ ನನಗೂ ಮುಂಚಿಂದನೇ ಪರಿಚಯ. ನಾವು ಅಂಗಡಿಯಿಂದ ಬಾಡಿಗೆ ಕಟ್ಟಲಿಕ್ಕೆ ಹೋಗೋದ್ರೆ ನಮ್ಮ ಕೈಯಿಂದ ಬಾಡಿಗೆ ತಗೊಳ್ಳೋ ವ್ಯಕ್ತಿ ಅವನೇ.
ಇದೊಂದು ಕ್ಲಾರಿಟಿ ಇರಲಿ, ಯಶೋಧ ಅವ್ರ ಕ್ಲಾಸ್ಮೇಟ್ ಅಲ್ಲ,
ಅಲ್ಲ ಅಲ್ಲ ಅಲ್ಲ, ನಮ್ಮ ಲಾಸ್ಟ್ನೇ ಅಕ್ಕ ಪುಷ್ಪ ಅಕ್ಕ, 4ನೇ ಅಕ್ಕ ಕ್ಲಾಸ್ಮೇಟ್.
ನಾಲ್ಕನೇ ಅಕ್ಕನ ಕ್ಲಾಸ್ಮೇಟ್. ತುಂಬಾ ಜನ ಅದಕ್ಕೂ ಗೊಂದಲ ಮಾಡ್ತಾ ಇದ್ರಿ, ಅವ್ರ ವಯಸ್ಸು ಬೇರೆ ಇವ್ರ ವಯಸ್ಸು ಬೇರೆ ಅಂತ ಹೇಳಿ.
ನನಗೆ ಹೌದು,
ಕೊನೆಯ ಅಕ್ಕನ ಕ್ಲಾಸ್ಮೇಟ್, ಅದೊಂದು ಕ್ಲಾರಿಟಿ ಇರಲಿ.
ನನಗಿಂತ 2 ವರ್ಷ ಸೀನಿಯರ್ ಅವ ಆ ಒಬ್ಬ ಹುಡುಗ ಅದರಲ್ಲಿ. ಹಾಗೆ ಹಾಗೆ ನಮ್ಮ ಅಕ್ಕನಿಗೂ ಅವನ ಪರಿಚಯ ಗೊತ್ತಿತ್ತು.
ನಾನು ಕೊನೆ ಪ್ರಶ್ನೆ ಇದನ್ನು ಕೇಳ್ತಾ ಇರೋದು, ತುಂಬಾ ಜನ ನಾನು ಈ ಹಿಂದೆ ವಿಡಿಯೋ ಮಾಡಿದಾಗ ಅಥವಾ ನಂತರನೇ ತುಂಬಾ ಜನ ವಿಡಿಯೋಗಳು ಯೂಟ್ಯೂಬ್ನೆಲ್ಲ ಮಾಡಿದಾಗ ಜನಕ್ಕೆ ಅಲ್ಲ ತುಂಬಾ ಜನ ಆರೋಪ ಮಾಡ್ತಾ ಇದ್ದಿದ್ದು, ನಿಮ್ಮ ಕುಟುಂಬದವ್ರು ನಮ್ಗೆಲ್ರಿಗೂ ದುಡ್ಡು ಕೊಟ್ಟು ವಿಡಿಯೋ ಮಾಡಿಸ್ತಿದ್ದೀರಿ ಅಂತ. ಏನಂತೀರಿ ಅದಕ್ಕೆ?
ನಾವು ಏನು ಹೇಳ್ಬೇಕು ಸರ್, ಇದು ಒಂದು ನ್ಯಾಯಕ್ಕಾಗಿ ಹೋರಾಟಕ್ಕೆ ನಾವು ಸೌಜನ್ಯ ಒಂದೇ ಅಲ್ಲ, ಈ ಧರ್ಮಸ್ಥಳ ಕ್ಷೇತ್ರದಲ್ಲಿ ಇದಕ್ಕಿಂತ ಮುಂಚೆ ಎಷ್ಟೋ ಹೆಣ್ಮಕ್ಳದ್ದು ಜೀವ ಹೋಗಿದೆ ಅಂತ ಹೇಳಿದ್ರೆ ಅದಕ್ಕೆ ಸಾಕ್ಷಿ ಇಲ್ಲ ಇಲ್ಲಿ, ಅಂದರೆ ಸಾಕ್ಷಿ ಉಳಿಸೋದಿಲ್ಲ.
ಒಂದೆರಡು ಎಕ್ಸಾಂಪಲ್ ಗೊತ್ತಾಗ್ಲಿ ಜನಕ್ಕೆ. ವೇದವಲ್ಲಿ, ಪದ್ಮಲತಾ, ಆಮೇಲೆ ಮಾವುತ ಮಾವುತನ ಸಹೋದರಿ ಆಗಿತ್ತು, ಅದಾದ ಬಳಿಕ ಸೌಜನ್ಯ.
ಹೌದು.
ಸೌಜನ್ಯಕ್ಕಿಂತ ಒಂದು 20 ದಿನ ಮುಂಚೆ ಡಬಲ್ ಮರ್ಡರ್ ಕೂಡ ಆಗಿತ್ತು.
ಕೊನೆಯದಲ್ಲಿ ನಾವು ಹೇಳೋದು, ಈಗ ಸೌಜನ್ಯ ಅನ್ನೋ ಒಂದು ಹುಡುಗಿ ಈಗ ನಮ್ಮನೆ ಮಗಳಾಗಿ ಉಳಿದಿಲ್ಲ, ಅವಳು ಸಮಾಜದ ಮಗಳು. ಅವಳು ಸೌಜನ್ಯನಿಗೆ ನ್ಯಾಯ ಸಿಕ್ಕಿದೆ ಅಂತ ಆದರೆ ಇಡೀ ಸಮಾಜಕ್ಕೆ ಇದೊಂದು, ನಮ್ಮ ದೇಶಕ್ಕೆ ಒಂದು ಒಳ್ಳೆ ರೀತಿಯ ಒಂದು ನ್ಯಾಯ. ಅಂದರೆ ಈ ಥರ ತಪ್ಪು ಮಾಡೋರು ಎದುರ್ತಾರೆ, ಎಷ್ಟು ವರ್ಷ ಆದರೂ ತಪ್ಪಿತಸ್ಥರು ತಪ್ಪಿಸುವ ನ್ಯಾಯದ ಎದುರುಗಡೆ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ರೀತಿ ಜನಗಳಿಗೆ ಭಾವನೆ ಬಂದ್ಬಿಡ್ತದೆ. ತಪ್ಪು ಮಾಡೋನು ಸ್ವಲ್ಪ ಯೋಚನೆ ಮಾಡ್ತಾನೆ. ಇವಾಗ ಏನಾಗ್ತಿದೆ ಅಂತಂದರೆ, ದುಡ್ಡಿದ್ರೆ ಯಾವ ಕೆಲಸನೂ ಮಾಡ್ಬೋದು, ಅವರಿಗೆ ಏನು ಆಗಲ್ಲ. ಅಂದರೆ ಪೊಲೀಸ್ ಇಲಾಖೆ ಆಗಲಿ ರಾಜಕೀಯದವರಾಗಲಿ ಎಲ್ಲರೂ ಸೇರ್ಕೊಂಡ್ಬಿಡ್ತಾರೆ ದುಡ್ಡಿದ್ರೆ. ಇದು ಅದಕ್ಕೆ ಸೌಜನ್ಯನಿಗೊಂದು ನ್ಯಾಯ ಸಿಕ್ಕಿದಂತಾದರೆ ಎಲ್ಲ ರಾಜಕೀಯ ವ್ಯಕ್ತಿಗಳಾದರೂ ಎಷ್ಟೇ ದೊಡ್ಡ ಹಣವಂತನಾದರೂ ಒಂದು ಯೋಚನೆ ಮಾಡ್ತಾನೆ, ಒಂದು ಹೆಣ್ಣಿನ ಮೇಲೆ ಕೈ ಹಾಕೋದಾದ್ರೂ ಯೋಚನೆ ಮಾಡ್ತಾನೆ. ಇಲ್ಲ ಅಂದರೆ ಇದೇನಂತ ನಾವು ಹೇಳೋ ವಿಚಾರ ಅಂತ, ಇದು ದೇವರು ನಡೆಸುವಂಥ ಒಂದು ಕೆಲಸ. ಈಗ ಈ ಸೌಜನ್ಯ ಪ್ರಕರಣ ಇಷ್ಟು ದೊಡ್ಡ ರೀತಿಯಲ್ಲಿ ತೊಗೊಂಡು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತದೆ ಅಂತ ಹೇಳಿದರೆ, ಇದು ಸ್ವತಃ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಹಾಗೆ ಸೌಜನ್ಯ ನಂಬ್ಕೊಂಡು ಬಂದಿದ್ದ ನಮ್ಮ ಮನೆ ದೇವರು ಚಾಮುಂಡೇಶ್ವರಿ ದೇವಿ, ಇವರು ದೇವರ ಒಂದು ಈ ಮಹಿಮೆಯಿಂದಾಗಿ ಇದು ನಡೀತಿದೆ.